ಬೇಲೂರು ತಾಲೂಕಿನ ದಬ್ಬೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಾಣಸವಳ್ಳಿ ಅಶ್ವಥ್ ಮತ್ತು ಉಪಾಧ್ಯಕ್ಷರಾಗಿ ಸಂತೋಷ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಗುರುಮೂರ್ತಿ ಅವರು ತಿಳಿಸಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಹಾಸನ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಅಭಿನಂದನೆ ಸಲ್ಲಿಸಿದರು. ಅಭಿಮಾನಿಗಳು ನೂತನ ಅಧ್ಯಕ್ಷರ ಘೋಷಣೆಯಾಗುತ್ತಿದ್ದಂತೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಅಧ್ಯಕ್ಷರ ಘೋಷಣೆಯಾದ ಮೇಲೆ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಅವರು ಮಾತನಾಡಿ, ತಾಲೂಕಿನ ಪ್ರತಿಷ್ಠಿತ ಸಹಕಾರ ಸಂಘಗಳಲ್ಲಿ ದಬ್ಬೆ ಸೊಸೈಟಿಗೆ ತನ್ನದೇ ಆದ ಪ್ರಾಮುಖ್ಯತೆಯನ್ನ ಹೊಂದಿದೆ. ಒಂಬೈನೂರ ಅರವತ್ತೈದು ಷೇರುದಾರರನ್ನ ಹೊಂದಿರುವ ನಮ್ಮ ಸಂಘ ಐನೂರ ಅರವತ್ತೈದು ರೈತರಿಗೆ ಏಳು ಕೋಟಿ ರೂಪಾಯಿ ಸಾಲ ನೀಡಿದೆ. ಶೇಕಡಾ ನೂರರಷ್ಟು ಮರುಪಾವತಿ ಮಾಡಲಾಗಿದೆ. ಇನ್ನು ಬಾಣಸವಳ್ಳಿ ಅಶ್ವಥ್ ಈಗಾಗಲೇ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿ ಉತ್ತಮವಾಗಿ ಕೆಲಸ ನಿರ್ವಹಿಸಿದ್ದಾರೆ. ಹಾಗೆಯೇ ಉಪಾಧ್ಯಕ್ಷರಾದ ಸಂತೋಷ್ ಅವರು ಕೂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ಸಂಘ ಉತ್ತಮವಾಗಿ ನಡೆಯುವ ಆಶಾಭಾವನೆಯನ್ನ ವ್ಯಕ್ತಪಡಿಸಿದರು. ನೂತನ ಅಧ್ಯಕ್ಷ ಬಾಣಸವಳ್ಳಿ ಅಶ್ವಥ್ ಮಾತನಾಡಿ, ನನಗೆ ಅಧ್ಯಕ್ಷರಾಗಲು ಸಹಕಾರ ನೀಡಿದ ಸರ್ವರಿಗೂ ಮತ್ತು ವಿಶೇಷವಾಗಿ ನಿರ್ದೇಶಕರು ಹಾಗೂ ನನ್ನ ರಾಜಕೀಯ ಗುರುಗಳಾದ ಎಂಎ ನಾಗರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸುವೆ ಎಂದು ಮುಂದಿನ ರೂಪುರೇಷೆಗಳ ಬಗ್ಗೆ ವಿವರಿಸಿದರು. ಉಪಾಧ್ಯಕ್ಷ ಸಂತೋಷ್ ಮಾತನಾಡಿ, ನಮ್ಮ ಮೇಲೆ ಭರವಸೆ ಇಟ್ಟು ಇಲ್ಲಿಯ ಸಹಕಾರ ಬಂಧುಗಳು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅಲ್ಲದೆ ಈ ಭಾಗದಲ್ಲಿ ಹೆಚ್ಚಾಗಿ ರೈತರು ಸಹಕಾರ ಸಂಘದಲ್ಲಿ ತಮ್ಮ ಹಣಕಾಸಿನ ವ್ಯವಹಾರ ಹಾಗೂ ಠೇವಣಿ ಇಡುವಂತೆ ಮತ್ತು ಹೆಚ್ಚು ಷೇರುದಾರರನ್ನ ಮಾಡಲು ಅಧ್ಯಕ್ಷರ ಜೊತೆಗೂಡಿ ಉತ್ತಮ ಕೆಲಸ ಮಾಡುತ್ತೇವೆ ಎಂದರು.
ಇಂದ ಮೂವತ್ತನೇ ವರ್ಷದ ಅವಧಿಗೆ, ಐದು ವರ್ಷದ ಅವಧಿಗೆ ಚುನಾವಣೆ ನಡೆದು ಅಧ್ಯಕ್ಷರಾಗಿ ಸ್ನೇಹಿತರು ಮುಖಂಡರಾದಂತಹ ಅಶ್ವಥ್ರವರು, ಅದೇ ರೀತಿ ಮತ್ತೋರ್ವ ಸ್ನೇಹಿತ ಸಂತೋಷ್ರವರು ಉಪಾಧ್ಯಕ್ಷರಾಗಿ ಆಗಿರೋ ಆಗಿರೋದ್ರಿಂದ ಅವರಿಗೆ ನಾನು ಈ ಒಂದು ಸೊಸೈಟಿಯ ಎಲ್ಲ ಷೇರುದಾರ ಬಂಧುಗಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಸಂಘಕ್ಕೆ ಇತಿಹಾಸ ಇದೆ. ನಮ್ಮ ಕೃಷ್ಣಮೂರ್ತಿ ಅವರು, ನಾವಿವತ್ತು ಅವರನ್ನು ಅವರಿಲ್ಲ, ಅವರನ್ನು ನೆನೀಬೇಕಾಗಿದೆ. ಅವರು ಈ ಒಂದು ಸ್ಥಳವನ್ನು ಕೊಡೋದ್ರ ಮೂಲಕ ಈ ಒಂದು ಸಂಸ್ಥೆಗೆ ಸೇವೆ ಸಲ್ಲಿಸಿ ಅಗಲಿದ್ದಾರೆ. ಅಂತಹ ಅನೇಕರು ಮಹನೀಯರ ಶ್ರಮದಿಂದ ಇವತ್ತು ಈ ಒಂದು ಸಂಘ ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ. ಅದೇ ರೀತಿ ಈ ಒಂದು ಎಲ್ಲ ಷೇರುದಾರ ಬಂಧುಗಳಿಗೆ ಮತ್ತು ಆಯ್ಕೆಯಾದಂತಹ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ನಮ್ಮೆಲ್ಲ ನಿರ್ದೇಶಕ ಬಂಧುಗಳಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಸಂಸ್ಥೆಗೆ ಸತತವಾಗಿ ದುಡಿದು ಸಂಸ್ಥೆ ಇವತ್ತು ಬೇಲೂರಿನಲ್ಲಿ ಸುಮಾರು ಮೂವತ್ತು ಸಹಕಾರ ಸಂಘಗಳು ಕಾರ್ಯನಿರ್ವಹಿಸ್ತಾ ಇದೆ. ಮೂವತ್ತು ಕಾರ್ಯ ಸಂಘಗಳಲ್ಲಿ ಕಾರ್ಯನಿರ್ವಹಿಸೋದ್ರಲ್ಲಿ ಸುಮಾರು ಟಾಪ್ ಟೆನ್ ಅಂತ ಏನು ಕೆಲಸವನ್ನು ನಿರ್ವಹಿಸಿದ್ರಲ್ಲಿ ಇದು ಒಂದು ನಾಲ್ಕು ಐದನೇ ಸ್ಥಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಸ್ವಂತ ಕಟ್ಟಡ, ಕಂಪ್ಯೂಟರೈಸ್ಡು, ಅದೇ ರೀತಿ ಸಾಲ ವಸೂಲಿ ಕಾರ್ಯಕ್ರಮಗಳಲ್ಲಿ ಕೂಡ ನಮ್ಮ ಸಿಬ್ಬಂದಿಗಳು, ಕಾರ್ಯದರ್ಶಿ ಜಗದೀಶ್ ಅವರು ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ತಾಲೂಕಿಗೆ ಸಂಬಂಧಪಟ್ಟರೆ ನಾನು ಈ ಒಂದು ಸಂಸ್ಥೆಯಿಂದ ಈಗ ಎರಡನೇ ಬಾರಿಗೆ ಜಿಲ್ಲಾ ಬ್ಯಾಂಕಿಗೆ ನಿರ್ದೇಶಕನಾಗಿ ಆಯ್ಕೆ ಆಗೋಂಥ ಅವಕಾಶವನ್ನು ಈ ನನ್ನ ತಾಯಿ ಸಂಸ್ಥೆ ಅವಕಾಶವನ್ನು ಕೊಟ್ಟಿದೆ. ಅದರ ಋಣವನ್ನು ನಾನು ತಾಲೂಕಿನ ರೈತರಿಗೆ, ತಾಲೂಕಿನ ಸಹಕಾರಿ ಕ್ಷೇತ್ರಕ್ಕೆ ತೀರಿಸ್ತಕ್ಕಂತಹ ಕೆಲಸವನ್ನು ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸುಮಾರು ತಾಲೂಕಿನಲ್ಲಿರ್ತಕ್ಕಂತಹ ಮೂವತ್ತು ಸಹಕಾರ ಸಂಘಗಳಿಗೆ ಸುಮಾರು ಇಪ್ಪತ್ತ ಎಂಟು ಸಂಘಗಳಲ್ಲಿ ಸ್ವಂತ ಕಟ್ಟಡವನ್ನು ಹೊಂದಿದೆ. ಬೇಲೂರು ತಾಲೂಕಿನಲ್ಲಿ ತಾಲೂಕು ಖಜ ಏನು ಕೇಂದ್ರ ಬ್ಯಾಂಕಿಗೆ ಒಂದು ನೂತನ ನಿವೇಶನವನ್ನು ಮಾಡಿದ್ದೀವಿ. ಸುಮಾರು ಮೂರು ಕೋಟಿ ರೂಪಾಯಿಗಳಲ್ಲಿ ಕಟ್ಟಡವನ್ನು ನಿರ್ವಹಣೆ ಮಾಡಲಿಕ್ಕೆ ಈಗಾಗಲೇ ಟೆಂಡರ್ ಕರೆಯಲಾಗಿದೆ. ಅದು ಕೆಂಪೇಗೌಡ ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿ ಒಂದು ನೂತನವಾದ ಬೃಹದಾಕಾರದ ರೈತ ಭವನ ಹಾಗೂ ಏನು ಬ್ಯಾಂಕನ್ನು ಕಟ್ಟಡವನ್ನು ನಿರ್ಮಾಣವನ್ನು ಮಾಡ್ತೀವಿ. ಅದೇ ರೀತಿ ಸುಮಾರು ಇಪ್ಪತ್ತ ಏಳು ಸಹಕಾರ ಸಂಘಗಳಲ್ಲಿ ಕಂಪ್ಯೂಟರೈಸ್ಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿ ಅರೆಹಳ್ಳಿ ಮತ್ತು ಹಗರೆಯಲ್ಲಿ ನೂತನ ಶಾಖೆಯನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಮಾಡಿದ್ವಿ. ಈಗಾಗಲೇ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಅವಧಿಗೆ ಈ ಒಂದು ಟರ್ಮಿಗೆ ಸುಮಾರು ಇಪ್ಪತ್ತ ಐದು ಸಹಕಾರ ಸಂಘಗಳು ಚುನಾವಣೆ ಆಗಿದೆ. ಎಲ್ಲದರಲ್ಲೂ ನಮಗೆ ಮೇಲುಗೈ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲ ಸಹಕಾರ ಸಂಘದ ಸದಸ್ಯರಿಗೆ, ಅಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ ಹಾಗೂ ಅದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ನಮ್ಮ ಷೇರುದಾರ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ.
ಒಂದು ಉತ್ತಮ ರೀತಿಯಲ್ಲಿ ತಾಲೂಕಿನಲ್ಲಿ ನಮ್ಮ ನಾಗಣ್ಣವ್ರು ಹೇಳಂಗೆ ನಾಲ್ಕು ಅಥವಾ ಐದನೇ ಸ್ಥಾನದಲ್ಲಿ ಇವತ್ತು ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಇವತ್ತು ಏನಾಗಿದೆ ಅಂತಂದರೆ, ಒಂದು ನಾಲ್ಕು ಕೋಟಿಗೂ ಹೆಚ್ಚಿನ ಒಂದು ಲಾವಾದೇವಿಯನ್ನು ಈ ಸಂಸ್ಥೆ ನಡೆಸ್ತಾ ಇದೆ. ಹಾಗೆಯೇ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂತಂದರೆ ಗೊಬ್ಬರ ಮಾರಾಟದಲ್ಲಿ ಕೂಡ ನಾವು ತುಂಬ ಮುಂದಿದ್ದೇವೆ. ರೈತರಿಗೆ ಅನುಕೂಲ ಆಗ್ತಾ ಇದೆ. ಇಲ್ಲಿ ಇಲ್ಲಿಂದ ಬೇಲೂರಿಗೆ ಗೊಬ್ಬರ ತಗೊಳಕ್ಕೆ ಬರಬೇಕಿತ್ತು, ಸ್ಥಳೀಯವಾಗಿ ಸಿಗೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಹಾಗೂ ನಮಗೆ ದಾಸ್ತಾನು ಕ ಇದು ಪಟ್ಟ ಕಟ್ಟಡದ ಅವಶ್ಯಕತೆ ಇದೆ. ಈ ಒಂದು ಅವಧಿಯಲ್ಲಿ ದಾಸ್ತಾನು ಕಟ್ಟಡ ಹಾಗೂ ಈ ಒಂದು ಏನು ಈ ಒಂದು ಬ್ಯಾಂಕಿನ ಏನು ನಮ್ಮ ಈ ಏರಿಯಾ ಇದೆ, ಇದನ್ನು ಅಭಿವೃದ್ಧಿಪಡಿಸಬೇಕು. ಆ ನಿಟ್ಟಿನಲ್ಲಿ ನಾವು ನಮ್ಮೆಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಕಾರ್ಯನಿರ್ವಹಿಸ್ತೇನೆ ಅಂತ ಹೇಳ್ತಾ, ಇಲ್ಲಿ ನೆರೆದಿರುವಂಥ ಎಲ್ಲ ನಿರ್ದೇಶಕರಿಗೆ, ಮುಖಂಡರುಗಳಿಗೆ, ಪತ್ರಿಕಾ ಸ್ನೇಹ
ಉಪದೇಶ ಮಾಡಿದ್ದಾರೆ ಎಲ್ಲ ಡೈರೆಕ್ಟ್ರು ಮತ್ತು ನಾಯಕರು, ಅವರಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಇಲ್ಲಿ ಬಂದಿರೋ ನನ್ನ ಸ್ನೇಹಿತರುಗಳು, ಅವರಿಗೆಲ್ಲ ನನ್ನ ಅಭಿನಂದನೆಗಳು ಮಾಡಿದ್ದಕ್ಕೆ.
ಬನ್ನಿ ಅಂತ
ಇನ್ನು ಮುಂದೆ ಸೊಸೈಟಿ ಬಗ್ಗೆ ನಾಗಣ್ಣ ಹೇಳಿದ್ರು ಆಲ್ರೆಡಿ, ಇನ್ನು ಮೇಲ್ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ.
thank you
ನಾವು ಅದರಲ್ಲಿ ಶ್ರಮಪಟ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ ಅದನ್ನು ಮೇಲ್ಮಟ್ಟಕ್ಕೆ ತಗೊಂಡೋಗೋದು ಒಂದು ಅದೇ ಒಂದು ಕರ್ತವ್ಯ ಅಂದ್ಕೊಂಡಿದ್ದೀನಿ. ಇಲ್ಲಿ ಮಾಡಿಕೊಟ್ಟಿದ್ದು ಎಲ್ಲರಿಗೂ ನನ್ನ ಧನ್ಯವಾದಗಳು.
thank you.